ಈ ಕಾರ್ಯಕ್ರಮಕ್ಕೆ ಕಾರಣಕರ್ತರು, ಈ ಶಾಲೆಯನ್ನ ನಮ್ಮ ಇಲಾಖೆಗೆ ದಾನಿಯಾಗಿ, ಯಾಕೆಂದ್ರೆ ನಾನು CSR ಅಂತ ಹೇಳಲ್ಲ, CSR ಅಂದ್ರೆ ಒಂದು ಕಮಿಟ್ಮೆಂಟ್. ಯಾರು ವ್ಯವಹಾರ ಮಾಡಿದ್ರು ಅದರೊಳಗೆ ಟ್ಯಾಕ್ಸ್ ಕಲೆಕ್ಷನ್ ಅಲ್ಲಿ ಕೊಡ್ತಕ್ಕಂಥದ್ದು ಅದು ಸ್ವಾಭಾವಿಕವಾಗಿ ಕೊಡ್ತಾರೆ. ಆದ್ರೆ ಹೃದಯ ಶ್ರೀಮಂತಿಕೆಯನ್ನ ನಂತರ ಹಳ್ಳಿ ಮಕ್ಕಳು ಕೂಡ ನನ್ನ ಮಟ್ಟಕ್ಕೆ ಬೆಳಿಬೇಕು ಅಂತಕ್ಕಂಥದ್ದು ಅವರ ಹುಟ್ಟೂರಿನಲ್ಲಿ 2 ಶಾಲೆಗಳನ್ನ ಇಲ್ಲಿ ಮತ್ತು ಅವ್ರ ಮನೆ ಎದುರುಗನು ಕೂಡ ಏನಿವತ್ತು ನಮಗೆ ನಮ್ಮ ಇಲಾಖೆಗೆ ಕಟ್ಸ್ಕೊಟ್ಟಿದ್ದಾರೆ. ಡಾಕ್ಟರ್ ವೆಂಕಟಪ್ಪ ಅವರಿಗೆ ವಿಶೇಷವಾಗಿ ನಮ್ಮ ಸರ್ಕಾರದ ಪರವಾಗಿ, ನನ್ನ ಇಲಾಖೆ ಪರವಾಗಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ನಿಮಗೆ, ನಿಮ್ಮ ಕುಟುಂಬದವರಿಗೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ಸಹೋದ್ಯೋಗಿಗಳು ಯಾರ್ಯಾರು ನಿಮ್ಮ ಅಡಿಯಲ್ಲಿ ಈ ಕಾರ್ಯಕ್ರಮವನ್ನ ನಿಮ್ಮ ಕಣ್ಣುವ ಈ ಡಯಾಗ್ನೋಸಿಸ್ ಸೆಂಟರ್ ಈ ಮಟ್ಟಕ್ಕೆ ಬಂದಿದೆ, ಯಾರ್ಯಾರು ನಿಮಗೆ ಸಹಕಾರವನ್ನು ಮಾಡಿದ್ದಾರೆ ಅವರಿಗೆಲ್ಲರಿಗೂ ಕೂಡ ನಿಮ್ಮ ಮೂಲಕ ನಾನು ವಿಶೇಷವಾಗಿರ್ತಕ್ಕಂಥ ಒಬ್ಬ ಸಚಿವನಾಗಿ ಧನ್ಯವಾದಗಳನ್ನ ಹೇಳಿ ಬಹಳ ಸಂತೋಷ ಆಗುತ್ತೆ ನನಗೆ. ಈ ಇಲಾಖೆ ಬರ್ತಕ್ಕಂಥ ಸಂದರ್ಭದಲ್ಲಿ ಈ ಇಲಾಖೆ ಬರೋದಕ್ಕೂ 46,000 ಶಾಲೆ, ಅನುದಾನಿತ ಶಾಲೆ ಎಲ್ಲ ಸೇರಿದ್ರೆ 56,000 ಶಾಲೆ ಆಗುತ್ತೆ. 57 ಲಕ್ಷ ಮಕ್ಕಳಿದ್ದಾರೆ ನನ್ನ ಇಲಾಖೆಯಲ್ಲಿ. ಎಲ್ಲ ಪ್ರೈವೇಟ್ ಶಾಲೆ, ಅನುದಾನಿತ ಸರ್ಕಾರಿ ಶಾಲೆ ಎಲ್ಲ ಸೇರಿದ್ರೆ ಸುಮಾರು 1 ಕೋಟಿ 12 ಲಕ್ಷ LKG ಇಂದ 12ನೇ ಕ್ಲಾಸ್ ವರೆಗೂ ಇರ್ತಕ್ಕಂಥದ್ದು ಬಹಳ ದೊಡ್ಡ ಇಲಾಖೆ. ಸುಮಾರು 40% ಸರ್ಕಾರಿ ನೌಕರರು ಎಲ್ಲಿದ್ದಾರೆ ಅಂದ್ರೆ ನನ್ನ ಇಲಾಖೆಯಲ್ಲಿದ್ದಾರೆ. ನಾನು ಮೊಟ್ಟ ಮೊದಲ ಬಾರಿಗೆ ಮಂತ್ರಿಯಾಗಿ ಇಂಥ ದೊಡ್ಡ ಇಲಾಖೆಯನ್ನ ನಿಭಾಯಿಸ್ತಕ್ಕಂಥ ವಿಶ್ವಾಸವನ್ನ ಇಟ್ಟಿರ್ತಕ್ಕಂಥ ಸನ್ಮಾನ್ಯ DK ಸಾಹೇಬರಿಗೆ, DK Shivakumar ಸಾಹೇಬರಿಗೆ ನಾನು ವಿಶೇಷವಾಗಿ ಇಲಾಖೆಯನ್ನ ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಈ ಇಲಾಖೆಯನ್ನು ಹೆಂಗೆ ತಗೊಂಡೆ ಅಂದ್ರೆ 2 ವರ್ಷದೊಳಗೆ ನಾನು ಹೆಚ್ಚು ಮಾತಾಡೋದಕ್ಕೆ ಹೋಗುದಿಲ್ಲ, ಆದ್ರೆ 2-3 ವಿಚಾರಗಳನ್ನ ಹಂಚ್ಕೊಳ್ಳಿಕ್ಕೆ ನನಗೆ ಬಹಳ ಹೆಮ್ಮೆ. ಈ ಕಡೆ ಭಾಗದಲ್ಲಿ ಸನ್ಮಾನ್ಯ DK Shivakumar ಅವರ ಅಭಿಮಾನಿಗಳ ಜೊತೆಗೆ ನಾವು ಹಂಚ್ಕೊಂಡಿದೀವಿ ಅಂತ ಹೇಳಿದ್ರೆ ಅದು ನಮ್ಮ ತಂದೆ ಬಂಗಾರಪ್ಪಾಜಿ ಅವ್ರಿಗೂ ಕೂಡ ಸಲ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನನಗೆ ನನ್ನ ತಂದೆಯವ್ರು ನೋಡಕ್ಕಾಗ್ಲಿಲ್ಲ, ಅವ್ರ ಕಾರ್ಯಕ್ರಮಗಳಲ್ಲಿ ಜನರನ್ನ ನೋಡ್ಬೋದು, ಆದ್ರೆ ಆ ಸ್ಥಾನದಲ್ಲಿ ಇವತ್ತು DK Shivakumar ಅವ್ರನ್ನ ನಾವು ನೋಡ್ತಕ್ಕಂಥದ್ದನ್ನ ಬಹಳ ಸಂತೋಷ ಆಗುತ್ತೆ, ಹೆಮ್ಮೆ ಆಗುತ್ತೆ. ಅದನ್ನ ನನಗೆ ಅವರ ಶಕ್ತಿಯನ್ನು, ಸ್ಫೂರ್ತಿಯನ್ನು ಈ ಇಲಾಖೆಯಲ್ಲಿ ಕೊಟ್ಟಿದ್ದಾರೆ. ನಾನು ಈ ದೊಡ್ಡ ಇಲಾಖೆಯಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು, ಯಾಕಂದ್ರೆ ಡಾಕ್ಟರ್ ಮಂಜುನಾಥ್ ಅವ್ರು ಹೇಳಿದ್ರು ತಾವು ಶಿಕ್ಷಣದಲ್ಲಿ ಎಲ್ಲ ಕೊರತೆಗಳಿದ್ದಾವೆ, ಆದ್ರೆ ಡಾಕ್ಟರ್ ಅದು ನನ್ನಿಂದ ಅಲ್ಲ, ಬಡವಣೆ ಹಿಂದೆ ಬಂದಿದೆ, ನಾನು ಯಾರಿಗೂ ಬ್ಲೇಮ್ ಮಾಡೋದಕ್ಕೆ ಹೋಗೋದಿಲ್ಲ. ಆದ್ರೆ ನನಗೆ ಈ ಇಲಾಖೆಯಲ್ಲಿ ವಿಶ್ವಾಸವನ್ನ ಕೊಟ್ಟಾಗ ಹಿಂದಿನ ಸರ್ಕಾರದವರು ನಾನು ಯಾರು ಅಂತ ಹೇಳೋದಕ್ಕೆ ಹೋಗೋದಿಲ್ಲ, ಸುಮಾರು 4,000 ಟೀಚರ್ಸ್ ಮಾತ್ರ ರಿಕ್ರೂಟ್ಮೆಂಟ್ ಇತ್ತು. ನಾವು ನಮ್ಮ ಸರ್ಕಾರ ಬಂದ್ಮೇಲೆ 13,500 ಟೀಚರ್ಸ್ ನ ರಿಕ್ರೂಟ್ಮೆಂಟ್ ಮುಗಿಸಿ ಇವತ್ತು ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಇಡೀ ರಾಜ್ಯದಲ್ಲಿ ನಮ್ಮ ಮಕ್ಕಳಿಗೆ ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಮೇಲೆ ವಿಶ್ವಾಸವನ್ನು ಇಟ್ಟು, ಯಾಕಂದ್ರೆ ಪೌಷ್ಟಿಕತೆ ಬಹಳ ಮುಖ್ಯ, ಯಾಕಂದ್ರೆ ತಾವೆಲ್ಲರೂ ಕೂಡ ಡಾಕ್ಟರ್ ಇದ್ದೀರಿ, ಪೌಷ್ಟಿಕತೆಯಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನೀವು ಹೆಂಗಿದೆ ಅಂತಕ್ಕಂಥದ್ದು ನಾನೇನು ಹೇಳ್ಬೇಕಾಗಿಲ್ಲ. ಆದ್ರೆ ನಮ್ಮ ಇಲಾಖೆಯ ವೈಖರಿಯನ್ನ, ನಮ್ಮ ಸರ್ಕಾರದ ಆಡಳಿತವನ್ನ ವಿಶ್ವಾಸವನ್ನು ಇಟ್ಕೊಂಡು ನನ್ನ ಇಲಾಖೆಗೆ ನಾನು ಈ ವೇದಿಕೆ ಮೂಲಕ ಸನ್ಮಾನ್ಯ ಅಜೀಂ ಪ್ರೇಮ್ಜಿ ಅವರಿಗೆ ನಾನು ಧನ್ಯವಾದಗಳು ಹೇಳಬೇಕು. ಯಾಕಂದ್ರೆ ಇವತ್ತೇನಾದ್ರು ನಮ್ಮ ರಾಜ್ಯದಲ್ಲಿ 6 ದಿವಸನು ನಾವು 2 ದಿವಸ ಮೊಟ್ಟೆ ಕೊಡ್ತೀವಿ, ಇಲ್ಲ ಬಾಳೆಹಣ್ಣು ಕೊಡ್ತೀವಿ, ಇನ್ನು ಉಳ್ಕಿದ 4 ದಿವಸ ಇವತ್ತೇನಾದ್ರು ನಮ್ಮ ಮಕ್ಕಳಿಗೆ ಆ ಸಹಕಾರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಇಂದ 1591 ಕೋಟಿ ಇವತ್ತು 3 ವರ್ಷಕ್ಕೆ ನನ್ನ ಇಲಾಖೆಗೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಪೌಷ್ಟಿಕತೆ ಇರಬೇಕು, ಅದ್ರ ಜೊತೆಗೆ ಶಿಕ್ಷಣನೂ ಕೂಡ ಇರಬೇಕು. ಸಮಸ್ಯೆಗಳು ನೂರಾರು ಇದ್ದಾಗ ಸಾಕಷ್ಟು ಸತಿ ನನಗೆ ಮಾನ್ಯ DK Shivakumar ಸಾಹೇಬರು ಹೇಳೋರು, ಇಲ್ಲ ಮಧು, ನಾವು ಸ್ವಲ್ಪ CSR fund ಅಲ್ಲಿ ಈ ವರ್ಟಿಕಲ್ ಗ್ರೋತ್ ಇರ್ಬೇಕಂದ್ರೆ ದೊಡ್ಡ ದೊಡ್ಡ ಶಾಲೆಗಳನ್ನು ಮಾಡಬೇಕು, ಚಿಕ್ಕ ಚಿಕ್ಕ ಶಾಲೆ ಇದ್ರೆ ಅಲ್ಲಿ ಮಕ್ಕಳಿಗೆ ಆ ಬೆಳವಣಿಗೆಯನ್ನು ಬರೋದಿಲ್ಲ, ದೊಡ್ಡ ದೊಡ್ಡ ಶಾಲೆಯನ್ನು ಮಾಡೋಣ ಅಂತ ಹೇಳಿ. ಅದೇ ಕಾನ್ಸೆಪ್ಟ್ ಇವತ್ತು ಮಾನ್ಯ ವೆಂಕಟಪ್ಪ ಅವರು, ಡಾಕ್ಟರ್ ವೆಂಕಟಪ್ಪ ಅವರು ಏನ್ ಕೊಟ್ಟಿದ್ದಾರೆ, ಸರ್ಕಾರ ಮಾಡ್ತೀವಿ, ನಾವು ಕೂಡ 500 ಶಾಲೆಗಳನ್ನು ಮಾಡ್ತೀವಿ, ಅದ್ರ ಬಗ್ಗೆ ಮಾತಾಡ್ತೀನಿ. ಇವತ್ತು ಇದೇ ರೀತಿ ಇಡೀ ರಾಜ್ಯದಲ್ಲಿ ಸುಮಾರು 15 ಕೋಟಿ ಖರ್ಚು ಮಾಡಿ ಅವರು ಸ್ವಂತ ಹಣನ ಕೊಡ್ತಾ ಇದ್ದಾರಲ್ಲ, ಅದಕ್ಕೆ ಅವರಿಗೆ ನಾವು ಧನ್ಯವಾದಗಳನ್ನು ಹೇಳಬೇಕು. ಮತ್ತೆ ನಮ್ಮ ಇಲಾಖೆಗೂ ಕೂಡ ಒಂದು ರೀತಿಯಲ್ಲಿ ಉದಾಹರಣೆ ಆಗಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಹಿಂದೆ ಸುಮಾರು 310 KPS ಶಾಲೆಗಳಿದ್ದಾವೆ. ಇವಾಗ ಈ ಬಜೆಟ್ ಅಲ್ಲಿ ಸುಮಾರು 500 ಇದೇ ತರದ ಮಾದರಿ ಶಾಲೆಯನ್ನ ಇಡೀ ರಾಜ್ಯದಲ್ಲಿ 2500 ಕೋಟಿಯಲ್ಲಿ ಈಗಾಗಲೇ ಬಜೆಟ್ ಸ್ಯಾಂಕ್ಷನ್ ಆಗಿದೆ. ಎಲ್ಲಾ ಕಡೆನೂ ಕೂಡ ಇಡೀ ರಾಜ್ಯದಲ್ಲಿ ಒಂದೊಂದು ಕ್ಷೇತ್ರಕ್ಕೆ 2ರಿಂದ 3 KPS ಶಾಲೆಯನ್ನ ಕೊಡ್ತಕ್ಕಂಥದ್ದು ವ್ಯವಸ್ಥೆನೂ ಕೂಡ ಆಗಿದೆ. ಅದು ಇದೇ ವರ್ಷ ನಾವು ಅದನ್ನ ಶುರು ಮಾಡಿ ಮುಂದಿನ ವರ್ಷಕ್ಕೆ ಮತ್ತೆ ಎಲ್ಲ ಸುಮಾರಷ್ಟು ಕಡೆಗೆ ಆಗ್ಲೇ ನಾವಿಲ್ಲ ಅಂದ್ರೂ ಅವರೇ ಬೋರ್ಡ್ ಹಾಕೊಂಡು ಆಗ್ಲೇ ಶುರು ಮಾಡ್ಕೊಂಡು ಆಗ್ಲೇ ಅಡ್ಮಿಷನ್ ತಗೊಳ್ತಾ ಇದ್ದಾರೆ. ಅದು ಕೂಡ ಇವತ್ತು ನಡೀತಾ ಇದೆ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಸಾಕಷ್ಟು ಕಲಿಕೆಗೆ ಒತ್ತನ್ನ ಕೊಡ್ತಕ್ಕಂಥದ್ದು ಈ ವರ್ಷ ನಾವು ಕೊಡ್ತಾ ಇದ್ದೀವಿ ಕಲಿಕೆಗೆ. ಯಾಕಂದ್ರೆ 1.5 ವರ್ಷದ ಹಿಂದೆ ಈ ವೆಬ್ ಕಾಸ್ಟಿಂಗ್ ಮಾಡ್ಬಿಟ್ವಿ ನಾವು. ಸ್ವಾಮೀಜಿಯವರು ಏನಾಗ್ತಾ ಇತ್ತು ಇಡೀ ರಾಜ್ಯದಲ್ಲಿ, ಅನಿವಾರ್ಯವಾಗಿ ನಾನು ಹೇಳ್ಬೇಕಾಗತ್ತೆ ಓಪನ್ ಆಗಿ, ಯಾಕೆ ನಮ್ಮ ಇಲಾಖೆ ಸಮಸ್ಯೆಗಳನ್ನ ಬಾಯ್ ಬಿಟ್ಟು ಹೇಳಲಿಲ್ಲ ಅಂದ್ರೆ ಅದು ರಿಪೇರಿ ಆಗಲ್ಲ. ಅದಕ್ಕೆ ಧೈರ್ಯವಾಗಿ ಒಂದು ತೀರ್ಮಾನ ಮಾಡಿದ್ರು. 10 ವರ್ಷದಿಂದ ಯಾಕೆ ತೀರ್ಮಾನ ಮಾಡಿರ್ಲಿಲ್ಲ ಗೊತ್ತಿರ್ಲಿಲ್ಲ. ವೆಬ್ ಕಾಸ್ಟಿಂಗ್ ಮಾಡಿದ್ವಿ. ಯಾಕೆಂದ್ರೆ ಸ್ಯಾಂಕ್ಟಿಟಿ ಆಫ್ ಎಕ್ಸಾಮಿನೇಷನ್ ನ ಪವಿತ್ರತೆಯನ್ನ ನಾವು ಕಾಪಾಡ್ಲಿಲ್ಲ ಅಂದ್ರೆ ನಮ್ಮ ಮಕ್ಕಳನ್ನ ತಪ್ಪದಾರಿಗೆ ನಾವೇ ಶಾಲೆಯಿಂದ ಶುರು ಮಾಡ್ತಕ್ಕಂಥದ್ದನ್ನ ಕಂಡಿರ್ತಕ್ಕಂಥದ್ದು ನೋಡಿ ವೆಬ್ ಕಾಸ್ಟಿಂಗ್ ಮಾಡಿ ಇಡೀ ರಾಜ್ಯದಲ್ಲಿ ಎಲ್ಲೂ ಕೂಡ ಕಾಪಿಂಗ್ ನಡೆದೇ ಇರತಕ್ಕಂಥ ರೀತಿಯಲ್ಲಿ ಇವತ್ತು ನಮ್ಮ ಸರ್ಕಾರ ಇವತ್ತು ಅದನ್ನು ತೋರಿಸ್ಬೇಕು. ಯಾಕಂದ್ರೆ ನಮ್ಮ ಮಕ್ಕಳು ಯಾವ ಸ್ಥಾನದಲ್ಲಿ ಇರ್ತಾರೆ ಅಂತ ಹೇಳಿದ್ರೆ ದೇವ್ರ ಸ್ಥಾನದಲ್ಲಿ ಇರ್ತಾರೆ. ನಾನಿವತ್ತು ಇಷ್ಟಿನ ದಿವಸ ಇತ್ತೀಚಿನ ದಿನಗಳು ನನಗೆ ಏನಾಗ್ಬಿಟ್ಟಿದೆ ಅಂದ್ರೆ ದೇವ್ರ ಸ್ಥಾನದಲ್ಲಿ ಎಷ್ಟು ಗಂಟೆ ಹೊಡಿತದೋ ಗೊತ್ತಿಲ್ಲ, ನಮ್ಮ ಸರ್ಕಾರಿ ಶಾಲೆಯಲ್ಲಿ ಗಂಟೆ ಹೊಡೆದಾಗ ಈ ದೇಶ ಉದ್ಧಾರ ಆಗತ್ತೆ ಅಂತ ವಿಶ್ವಾಸದ ಮೇಲೆ ನಾನು ಈ ಇಲಾಖೆಯನ್ನೇ ನಡೆಸ್ತಕ್ಕಂಥದ್ದು ಆ ಅನುಭವದ ಮೇಲೆ ನಾನು ಇವತ್ತು ಹೇಳ್ತಾ ಇದ್ದೀನಿ. ಅದಾದ ಮೇಲೆ ಮಕ್ಕಳು ಸುಮಾರು ಜನರು ಫೇಲ್ ಆಗ್ಬಿಟ್ರು. ಆ ಸಂದರ್ಭದಲ್ಲಿ 3 ಎಕ್ಸಾಮ್ ಪಾಲಿಸಿ ಬಂದ್ವಿ. 3 ಎಕ್ಸಾಮ್ ಪಾಲಿಸಿಯಲ್ಲಿ ನಾನು ನಿಜವಾಗ್ಲೂ ಹೇಳ್ಬೇಕು, ನಮ್ಗೆಲ್ಲರಿಗೂ ಕೂಡ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. SSLC ಅಲ್ಲಿ ಒಂದನೇ ಎಕ್ಸಾಮ್ ಅಲ್ಲಿ 6 ಲಕ್ಷ ಚಿಲ್ಲರೆ ಪಾಸ್ ಆದ್ರು. ಎರಡನೇ ಎಕ್ಸಾಮ್ 25 ದಿವಸದ ಒಳಗೆ ಎರಡನೇ ಎಕ್ಸಾಮ್ ಅನ್ನ 84,000 597 ಜನರು ಪಾಸ್ ಆಗಿದ್ದಾರೆ ಎರಡನೇ ಎಕ್ಸಾಮ್ ಅದೇ ವರ್ಷ 35 ದಿವಸದೊಳಗೆ. ಈಗ ಥರ್ಡ್ ಎಕ್ಸಾಮ್ ಇದೆ, ಥರ್ಡ್ ಎಕ್ಸಾಮ್ ಅಲ್ಲೂ ಕೂಡ ಒಂದು 20,000 ಮಕ್ಕಳು ಪಾಸ್ ಆಗ್ತಕ್ಕಂಥ. ಯಾಕೆ ಮಾಡಿದ್ವಿ? ಎಲ್ಲಾದ್ರೂ ಈ ಮಕ್ಕಳನ್ನ ನಾವು ಹಂಗೆ ಬಿಟ್ಟಿದ್ದಿದ್ರೆ ಅವ್ರು ಮತ್ತೆ ಶಾಲೆಗೆ ಹೋಗುದಿಲ್ಲ. ಆಮೇಲೆ ಈ ಸತಿ DK Shivakumar ಸಾಹೇಬ್ರಿಗೂ ಕೂಡ, ಅಣ್ಣ ನಿಮ್ಗೂ ಗೊತ್ತಿದೆ, ಈ ಸತಿ ಯಾರು ಪಾಸ್ ಆಗದೆ ಇರೋರಿಗೆ ಅವ್ರು ಯಾರು ಮತ್ತೆ ಎಕ್ಸಾಮ್ ಕಟ್ಟೋದಕ್ಕೆ ಫೀಸ್ ಇಲ್ಲ. ಯಾಕಂದ್ರೆ ಅವರೆಲ್ಲ ಬಡವರು, ಅವರೆಲ್ಲ ರೈತರ ಮಕ್ಕಳು. 3 ದಿವಸ ತಂದೆ ತಾಯಿ ನೋಡ್ಕೋಬೇಕು, 3 ದಿವಸ ಶಾಲೆಗೆ ಹೋಗ್ಬೇಕು, ಇಲ್ಲ 3 ದಿವಸ ಹೊಲದಲ್ಲಿ ಕೆಲಸ ಮಾಡ್ಬೇಕು, ಇಲ್ಲ 3 ದಿವಸ ಶಾಲೆಗೆ ಹೋಗ್ತಕ್ಕಂತ ಮಕ್ಕಳು ಕೂಡ ಇಲ್ಲಿ ನಮ್ಮ ರಾಜ್ಯದಲ್ಲಿ ಇವತ್ತು ಕೂಡ ಇದ್ದಾರೆ. ಅವರಿಗೆ ಅನುಕೂಲ ಆಗ್ಬೇಕು, ಆರ್ಥಿಕ ಅವ್ರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಯಾವ್ದೇ ಫೀಸ್ ತಗೊಳ್ಳಿಲ್ಲ ಗುರುಗಳೇ. ನಾನು 98.5% ಎಕ್ಸಾಮಿನೇಷನ್ ಮತ್ತೆ ತಗೊಳಕ್ಕೆ ಮಕ್ಕಳು ಇವತ್ತು ಧೈರ್ಯ ಮಾಡಿದ್ರು. ಅದ್ರೊಳಗೆ 84,000 ಮಕ್ಕಳು ಪಾಸ್ ಆದ್ರು. ಅದೇ ರೀತಿ ಸೆಕೆಂಡ್ ಇಯರ್ PUC ಕೂಡ ಸೆಕೆಂಡ್ ಎಕ್ಸಾಮ್ ಥರ್ಡ್ ಎಕ್ಸಾಮ್ ಎರಡು ಸೇರಿದ್ರೆ ಸುಮಾರು 72,000 ಮಕ್ಕಳು ಸೆಕೆಂಡ್ ಅಂಡ್ ಥರ್ಡ್ ಎಕ್ಸಾಮ್ ಅಲ್ಲಿ ಪಾಸ್ ಮಾಡಿ ಒಂದು ಮಗು ಇವತ್ತು IIT ಯಲ್ಲೂ ಕೂಡ ನಮ್ಮ ಸರ್ಕಾರಿ ಮಗು ಇವತ್ತು IIT ಅಲ್ಲಿ ಪಾಸ್ ಆಗಿ ಇವತ್ತು ಅಡ್ಮಿಷನ್ ತಗೊಂಡ ಅಂತ ಹೇಳಿದ್ರೆ ನಮ್ಮ ಸರ್ಕಾರಕ್ಕೆ ಹೆಮ್ಮೆ ಅಂತಕ್ಕಂಥದ್ದು. ಎಲ್ಲೋ ಒಂದು ರೀತಿಯಲ್ಲಿ ಒಂದು ಮಗು ಶುರು ಮಾಡಿದ, ಇನ್ನು ಮುಂದೆ ಇಂಥ ಕಣ್ವಾರು ಏನು ದಾನಿಗಳಿದ್ದಾರೆ ಇವ್ರದೆಲ್ಲರ ಸಹಕಾರದಿಂದ ನೂರಾರು ಮಕ್ಕಳು ಡಾಕ್ಟರ್ ಇರ್ಬೋದು, ಇಂಜಿನಿಯರ್ ಇರ್ಬೋದು, IIT ಹೋಗ್ತಕ್ಕಂಥದ್ದು, ಮತ್ತೆ ಯಾವುದೇ ತರದ ಬೇಕಾದಷ್ಟು ಡಾಕ್ಟರ್ ಆಗ್ಬೋದು, ಬೇಕಾದಷ್ಟು ಆಗ್ಬೋದು ಅಂತಕ್ಕಂಥದ್ದು. ನಾನು ಈ ಇಲಾಖೆನ ಕ್ವಾಲಿಟಿ, ಈಕ್ವಾಲಿಟಿ ಅಂಡ್ ಆಕ್ಸೆಸಿಬಿಲಿಟಿ ಅಂತ ಹೇಳಿ, ಅಂದ್ರೆ ಕ್ವಾಲಿಟಿ ಕೊಡ್ಬೇಕಾಗತ್ತೆ, ಈಕ್ವಾಲಿಟಿ ಸಮಾನತೆ ಇರಬೇಕು, ಅದೇ ರೀತಿ ಆಕ್ಸೆಸಿಬಿಲಿಟಿ ಇರಬೇಕು ಅಂತ ಹೇಳಿ ಈಗ ಹೊಸದಾಗಿ ಒಂದು ನೋಡೋಣ, ಇನ್ನೊಂದು 15-20 ದಿವಸದೊಳಗೆ ಶುರು ಮಾಡ್ತಾ ಇದ್ದೀನಿ. ನಮ್ಮ ಇಲಾಖೆಯಿಂದ ಕ್ಯಾನ್ಸರ್ ಮಕ್ಕಳಿಗೆ ಶಾಲೆಯನ್ನ ಬೆಂಗಳೂರಲ್ಲಿ ಶುರು ಮಾಡೋದಕ್ಕೆ ಎಲ್ಲ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೀವಿ. First of its kind in entire country. Cancer ಇರ್ತಕ್ಕಂಥ ಮಕ್ಕಳಿಗೆ ಕಿತ್ತವಾಯಿ ಪಕ್ಕ ಒಂದು ಜಾಗವನ್ನು ಕೂಡ ನಮ್ಮ ಇಲಾಖೆಯಿಂದ ನೋಡಿ ಅವರಿಗೆ ಮಕ್ಕಳಿಗೆ ತಗೋಬೇಕಂತ ಈಗ ಒಂದು ಹಾದಿಯಲ್ಲಿ ಇದೆ, ಅದನ್ನು ಕೂಡ ಮಾಡ್ಬೇಕು ಅಂತ ಹೇಳಿ ನಮ್ಮ ಇಲಾಖೆಯಿಂದ ಇರೋದ್ರಿಂದ ಅದಕ್ಕೆ ಒಳ್ಳೆ ಹಾದಿಗೆ ಹೋಗ್ತೀವಿ ಅಂತ ಹೇಳಿ ನಾನು ಇಷ್ಟೇ ಹೇಳೋದು. ಮಕ್ಕಳು ನೀವೆಲ್ಲ ಇದ್ದೀರಿ, ಕೋಟ್ಯಾಂತರ ರೂಪಾಯಿನ ಮಕ್ಕಳ ಒಂದ್ ನಿಮಿಷ ಈ ಕಡೆ ನೋಡಿ ದಯವಿಟ್ಟು. ಕೋಟ್ಯಾಂತರ ರೂಪಾಯಿ ಇವತ್ತು ಡಾಕ್ಟರ್ ವೆಂಕಟಪ್ಪ ಅವರು ನಿಮಗೆಲ್ಲರೂ ಕೂಡ ಇಷ್ಟೊಂದು ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಬಿಲ್ಡಿಂಗ್ ಅನ್ನ ಎಲ್ಲರೂ ಕಟ್ಕೊಟ್ಟಿದ್ದಾರೆ. ನಾನೊಬ್ಬ ಶಿಕ್ಷಣ ಸಚಿವನಾಗಿ ನಾನು ವಿಶ್ವಾಸನ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇದ್ರ ಮೇಂಟೆನೆನ್ಸ್ ಹೊಣೆಯನ್ನ ನಾವು ಸಂಪೂರ್ಣವಾಗಿ ತಗೊಳ್ತೀವಿ. ಸಂಪೂರ್ಣವಾಗಿ ಡಿ ಗ್ರೂಪ್ ನ ಕೊಡಕ್ ಆಗ್ಲಿಲ್ಲ ಅಂದ್ರೂ ಕೂಡ ಔಟ್ಸೋರ್ಸ್ ಮಾಡಿ ಅದಕ್ಕೆ ಮೇಂಟೆನೆನ್ಸ್ ಗೆ ಜವಾಬ್ದಾರಿ ಏನಿದೆ ಅದನ್ನಾಗ್ಲಿ ನೀವಾಗ್ಲೇ ವರ್ಕೌಟ್ ಮಾಡ್ತಾ ಇದೀವಿ. ಆ ಮೇಂಟೈನ್ ಮಾಡಿಸ್ತಕ್ಕಂಥ ಜವಾಬ್ದಾರಿಯನ್ನ ನಾವು ತಗೊಳ್ತೀವಿ ಡಾಕ್ಟ್ರೆ. ನೀವೇನು ಅದ್ರ ಬಗ್ಗೆ ಧೈರ್ಯವಾಗಿರಿ, ವಿಶ್ವಾಸ ನೀಡಿ. ನೀವು ಬಂದಾಗ್ಲೂ ಕೂಡ ನಾನು ಆ ಮಾತು ಕೊಟ್ಟಿದ್ದೀನಿ. ಯಾಕೆಂದ್ರೆ ನೀವು ಇಷ್ಟೊಂದು ದೊಡ್ಡ ಒಂದು ವ್ಯವಸ್ಥೆಯನ್ನ ನಮ್ಮ ಇಲಾಖೆಗೆ ಕೊಡ್ಬೇಕಾದ್ರೆ ಅದು ಕಾಪಾಡ್ತಕ್ಕಂಥದ್ದು ಕೆಲಸ ನಮ್ಮದು. ಅದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಕೊಡ್ತಾ ನಮ್ಮ ಮಕ್ಳಿಗೆ ಕೇಳೋದು ಇಷ್ಟೇ, ಬೆಳಗ್ಗೆ ಹಾಲು ಕೊಡ್ತೀವಿ, ಬೆಳಗ್ಗೆ ಸಾಯಿಶ್ವರ್ ಅಂತ ಹೇಳಿ ಅದ್ರ ಜೊತೆಗೆ ಮಧ್ಯಾಹ್ನ ಊಟದ ವ್ಯವಸ್ಥೆ ಕೊಡ್ತೀವಿ, ಬಟ್ಟೆ ಕೊಡ್ತೀವಿ, ಶೂಸು, ಸಾಕ್ಸು, ಬುಕ್ಸು ಎಲ್ಲ ಕೊಡ್ತೀವಿ. ಮಕ್ಕಳ ನೀವು ಅದಕ್ಕೇನಾದ್ರು ಗೌರವ ಬರಬೇಕು, ನಿಮ್ಮ ತಂದೆ ತಾಯಿಯವರಿಗೆ ಆ ಗೌರವವನ್ನು ಬರಬೇಕು, ನಿಮ್ಮ ಕ್ಷೇತ್ರಕ್ಕೆ, ಈ ಶಾಲೆಗೆ ಗೌರವ ಬರಬೇಕು, ಈ ವ್ಯವಸ್ಥೆಗೆ ಗೌರವ ಬರ್ಬೇಕಂದ್ರೆ ನೀವು ನಿಮ್ಮ ಜೀವನದಲ್ಲಿ ಪಾಸ್ ಆಗಿ ಒಳ್ಳೆ ರೀತಿಯಲ್ಲಿ ಶಿಕ್ಷಣವನ್ನು ತಗೊಂಡು ನಿಮ್ಮ ಕಾಲಿನಲ್ಲಿ ನೀವು ನಿಂತಾಗ ಇಂಥ ಸಭೆಗಳಿಗೆ, ಇಂಥ ಕಾರ್ಯಕ್ರಮಗಳಿಗೆ, ಇಂಥ ವ್ಯವಸ್ಥೆಗೆ ಅದು ಗೌರವ ಬರುತ್ತೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಹೋದ ವರ್ಷ ಬರೀ ಇಬ್ಬರೇ ಇದ್ರು, 625ಕ್ಕೆ 625. ಹೊರಟ್ಟಿ ಸಾಹೇಬ್ರ ಜೊತೆಗೆ ನಾನು ಹೇಳ್ತಾ ಇದ್ದೆ, ಹೋದ್ ಸತಿ ಒಂದೇ ಒಬ್ರು ಅಂಕಿತಾ ಅಂತ ಹೇಳಿ ಬಾಗಲಕೋಟೆಯಲ್ಲಿ ಒಂದೇ ಮಗು 625ಕ್ಕೆ 625 ತಗೊಂಡಿತ್ತು. ಅದಾದ್ಮೇಲೆ ರಿವ್ಯಾಲ್ಯೂಯೇಷನ್ ಅಲ್ಲಿ ಇಬ್ಬರು ತಗೊಂಡ್ರು. ಆದ್ರೆ ಇವತ್ತು ನನಗೆ ಹೆಮ್ಮೆ ಇದೆ, ಇವತ್ತು ನಮ್ಮ ರಾಜ್ಯದಲ್ಲಿ ಶಿಕ್ಷಣ ಒಂದು ವ್ಯವಸ್ಥೆಯಲ್ಲಿ ಈ ಸತಿ 51 ಮಕ್ಕಳು 625ಕ್ಕೆ 625 ತಗೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಮಕ್ಕಳು ತಗೊಳ್ತಾರೆ ಅಂತಕ್ಕಂಥದ್ದು ವಿಶ್ವಾಸದ ಮೇಲೆ ನಾವು ಒಳ್ಳೆ ರೀತಿಯಲ್ಲಿ ಶಿಕ್ಷಣವನ್ನ ಕೊಡ್ತಕ್ಕಂಥ ವೆಂಕಟಪ್ಪ ಅವರಿಗೆ ನಮ್ಮ ಸರ್ಕಾರದ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.